ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, you are Ananthamurthy ಅವರ ಜೀವನ ಚರಿತ್ರೆಯ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡೋದ್ರಿಂದ ಆದಷ್ಟು ಜನಗಳಿಗೂ ಕೂಡ you are ಅನಂತಮೂರ್ತಿಯವರ ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ you are ಅನಂತಮೂರ್ತಿಯವರ ಜೀವನ ಚರಿತ್ರೆ ನೋಡೋಣ ಬನ್ನಿ. ಇವರ ಪೂರ್ಣ ಹೆಸರು ಉಡುಪಿಯ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಇವರ ಸಂಪೂರ್ಣ ಹೆಸರು ಉಡುಪಿಯ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಜನನ 1932ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಮುಳಾಗಿ ಎಂಬುವ ಗ್ರಾಮದಲ್ಲಿ ಜನಿಸಿದರು. ಇಂಗ್ಲೀಷ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಇವರು ಕೇರಳದಲ್ಲಿರುವ ಮಹಾತ್ಮ ಗಾಂಧಿ ವಿಇಯಲ್ಲಿ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಇವರ ಬರೆದಂಥ ಕಾದಂಬರಿಗಳು ಯಾವಂದ್ರೆ ಸಂಸ್ಕಾರ, ಭಾರತೀಪುರ, ದಿವ್ಯ, ಭವ, ಅರೆಸ್ಟ್ ಇವರ ಕಾದಂಬರಿಗಳು. ಇನ್ನು ಕಥಾ ಸಂಕಲನಗಳು ಯಾವಂದ್ರೆ ಎಂದೆಂದು ಮುಗಿಯದ ಕತೆ, ಮೌನ, ಘಟ ಶಬ್ದ, ಪ್ರಶ್ನೆ. ಇವು ಅವರು ಬರೆದಂಥ ಘಟ ಶಬ್ದ ಹಾಗೂ ಪ್ರಶ್ನೆ ಇವು ಅವು ಬರೆದಂಥ ಕಥಾ ಸಂಕಲನಗಳು ಇವಾಗಿವೆ. You are ಅನಂತಮೂರ್ತಿಯವರ ನಾಟಕ ಯಾವುದಂದರೆ ಆಹ್ವಾನೆ ಅವರ ನಾಟಕ. ಇನ್ನು ಅವರ ಕವನ ಸಂಕಲನಗಳು ಯಾವಂದ್ರೆ ಅವರು 15 ಪದ್ಯಗಳು, ಇನ್ನು ಮಿಥುನ, ಅವ್ವನ ಹೆಗಲ ಸುಕ್ಕುಗಳು. ಆಮೇಲೆ ವಿಮರ್ಶಾ ಕೃತಿಗಳು ಯಾವ್ಯಾವ ಅಂದ್ರೆ ಪ್ರಜ್ಞೆ ಮತ್ತು ಪರಿಸರ, ಪೂರ್ವಾಪರ, ಸಮಕ್ಷೇಮ, ಸನ್ನಿಪರ್ಶ ಇವರ ವಿಮರ್ಶಾ ಕೃತಿಗಳು. ಇನ್ನು ಇವರಿಗೆ ಸಿಕ್ಕಂಥ ದೊರೆತಂಥ ಪ್ರಶಸ್ತಿಗಳು ಯಾವಂದ್ರೆ 1994ರಲ್ಲಿ ಇವರ ಸಮಗ್ರ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಇನ್ನು 2002ರಲ್ಲಿ ಇವರಿಗೆ ತುಮಕೂರಿನಲ್ಲಿ 69ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಇವರು ವಹಿಸಿದ್ರು ಅಂತ ಹೇಳಾಗ್ತದೆ. ಇನ್ನು you are ಅನಂತಮೂರ್ತಿಯವರ ಈ ಒಂದು ವಿಡಿಯೋದಲ್ಲಿ ಅವರ ಜೀವನ ಚರಿತ್ರೆ, ಅವ್ರಿಗೆ ಸಿಕ್ಕಂಥ ಪ್ರಶಸ್ತಿ ಆಗಿರ್ಬೋದು, ವಿಮರ್ಶಾ ಹಾಗೂ ಸಂಕಲನ, ಕಾದಂಬರಿ, ಅವರ ಜನನ ಪ್ರತಿಯೊಂದು ಈ ವಿಡಿಯೋದಲ್ಲಿ ನಾನು ಬರೆದಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.